ಅತಿ ದೊಡ್ಡದಾದಂಥ ಇದು ಗುಡ್ಡ, ಅಂದರೆ ಬೆಟ್ಟನೂ ಅಂತಾರೆ, ಗುಡ್ಡನೂ ಅಂತಾರೆ. ಅತಿ ಎತ್ತರವಾದಂಥ ಇದು ಬೆಟ್ಟವನ್ನು ನಾವು ಹತ್ತಲೇಬೇಕೀಗ. ಈ ಕೆಳಗಡೆಯಿಂದ ಇಡುವೆ ಮಾಡಿ ತೋರಿಸಿದ್ದೀನಿ. ತಾವೆಲ್ಲರೂ ಇಲ್ಲಿ ಮೇಲೆ ಎಲ್ಲಿ ಹೆಂಗೆ ಹೋಗಬೇಕು, ಏನಾಯ್ತು ಅನ್ನೋದು ಪೂರ್ತಿ ಈ ಇಡುವೆ ನೋಡಿ ಸ್ನೇಹಿತರೆ. ಈ ನಾವು ಗುಡ್ಡ ಹತ್ತಬೇಕೀಗ. ಬೆಟ್ಟ ಭಾಳಷ್ಟು ದೊಡ್ಡದಿದೆ, ಭಾಳಷ್ಟು ಎತ್ತರವಾದ ಬೆಟ್ಟ. ಸ್ನೇಹಿತರೆ, ತಡವೇಕೆ ನೋಡೋಣ ಬನ್ನಿ. ಇಲ್ಲಿ ಮಧ್ಯದಾಗ ಶ್ರೀ ರೇವಣಸಿದ್ದೇಶ್ವರ ಒಂದು ಚಿಕ್ಕದು ಟೆಂಪಲ್ ಇದೆ, ಮತ್ತು ವೀರಭದ್ರೇಶ್ವರದು.
ಏ, ಅವಕ್ಕೇನು ಮಾಡ್ತಾವ ನಮ್ಮ ಮೊಬೈಲ್ಕ?
ಇಲ್ಲಿ ಫಸ್ಟ್ ದರ್ಶನ ಮಾಡಿಕೊಂಡೇ ನಾವು ಬೆಟ್ಟ ಹತ್ತಬೇಕು, ಮೇಲೆ ಹೋಗ್ಬೇಕು.
ಮೊಬೈಲ್ಗೆ ಏನು ಮಾಡ್ತಾವ?
ಇಲ್ಲೆಲ್ಲ ಭಾಳಷ್ಟು ಕೋತಿಗಳಿದ್ದಾವ, ಭಾಳ ಮೈ ಮೇಲೆ ಬರ್ತಾವ. ಏನಾದರೂ ತಿನ್ನಲಿಕ್ಕೆ ತೊಗೊಂಡು ಹೋಗ್ಬೇಕಾದ್ರೆ ಮೈ ಮೇಲೆ ಬಂದು ಜಕ್ಕೊಂಡು ಹೋಗ್ತಾವ. ಭಾಳ ಎಚ್ಚರಿಕೆಯಿಂದ ಹೋಗಬೇಕಿಲ್ಲಿ. ಮಂಗ ಇದೆ, ಭಾಳ ಜಾಗೃತಿ. ತಿನ್ಲಿಕ್ಕೆ ಹಾಕಿದ್ರೆ ಏನೂ ಮಾಡೋಲ್ಲ. ಅಪ್ಪ ಬನ್ನಿ ನೋಡೋಣ ಹೆಂಗೈತಿ ಬೆಟ್ಟ ಹತ್ತೋದು, ತೋರಿಸ್ತೀನಿ ನೋಡಿ. ಇಲ್ಲಿ ಭೀಮೇಶ್ವರ ದೇವಸ್ಥಾನ, ವೀರಭದ್ರೇಶ್ವರ, ಶ್ರೀ ವೀರಭದ್ರೇಶ್ವರ ದೇವಸ್ಥಾನ
ಇಲ್ಲಿಂದ ದರ್ಶನ ಮಾಡ್ಬೇಕಂತ ಹೆಂಗ್ ನೋಡ್ರಿ
ನೋಡಿ, ಎಷ್ಟು ಅಲಂಕಾರ, ಹೂಮಾಲೆ ಸುಂದರವಾದ.
ಇಲ್ಲಿಂದ.
ನೋಡಿ, ಅಲ್ಲಿ ಒಳಗೆ ಬಂದು ಇಲ್ಲಿ ದರ್ಶನ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಬೆಟ್ಟ ಹತ್ತಬೇಕು. ಶ್ರೀ ರೇವಣಸಿದ್ದೇಶ್ವರ ಪಂಚಪೀಠ. ಸ್ನೇಹಿತರೆ, ಇವತ್ತು ಈ ದೇವಸ್ಥಾನ ಎಲ್ಲಿದೆ ನೋಡೋಣ. ತಾವು ಯಾರ್ಯಾರು ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ಇಡುವೆ ಪೂರ್ತಿ ನೋಡಿ, ಮತ್ತು ಫಾಲೋವರ್ಸ್ ಆಗಿ ಫೇಸ್ಬುಕ್ಕಿಗೆ. ತಡವೇಕೆ ಸ್ನೇಹಿತರೆ, ನೋಡೋಣ. ಈ ರೇವಣಸಿದ್ದೇಶ್ವರ ದೇವಸ್ಥಾನ ಇರುವುದು ಬೆಂಗಳೂರು, Ramanagara ಜಿಲ್ಲೆ, ಕನಕಪುರ ರೋಡು, ಅವರೇಹಳ್ಳಿ ಗೇಟು, ಅವರೇಹಳ್ಳಿ ಅಂತ ಒಂದು ಊರು. ಅಲ್ಲಿ ದೊಡ್ಡದಾದ ಬೆಟ್ಟ ಇದೆ, ಗುಡ್ಡ ಇದೆ. ಈ ಥರ ಪೈರಿ ಹತ್ತಿ ಹೋಗಬೇಕು. ಭಾಳಷ್ಟು ಸಿಡಿ ಇದ್ದಾವ.
ಅಂದರೆ ಒಂದೇ ಕಲ್ಲಲ್ಲಿ ಕೆತ್ತಿ ಮಾಡಿರುವಂಥ ಸಿಡಿ ನೋಡಿ. ಮೇಗಿಂದ ಇಡುವೆ ಮಾಡಿದ್ದೀನಿ, ಜೂಮ್ ಮಾಡಿದ್ದೀನಿ, ಆದರೂ ಇನ್ನೂ ಚಿಕ್ಕದೇ ಕಾಣ್ತಾ ಇದೆ. ಅದರ ಪಕ್ಕಕ್ಕೆ ಇರುವುದು ಇನ್ನೊಂದು ಕಲ್ಲು ಬಂಡೆ, ಅದಷ್ಟೊಂದು ದೊಡ್ಡದೈತೆ. ಭಾಳ ದೊಡ್ಡದಂದರೆ ಅದೇನು ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಫುಲ್ ಸಿಡಿ ಮಷಿನ್ನಲ್ಲಿ ಸಿಡಿ ಕೆತ್ತಿ ಮೇಲೆ ಬಂದು ಕೆಳಗಡೆ ಸ್ವಲ್ಪ ಅಪ್ಪು ಒಳಗಡೆ ಬಂದು ಇಲ್ಲಿ ರೇವಣ ಸಿದ್ದೇಶ್ವರನ ಒಂದು ದೇವಸ್ಥಾನದಲ್ಲಿ ದರ್ಶನ ಮಾಡಿಕೊಳ್ಳಬೇಕು. ಒಳ್ಳೆಯ ಉತ್ತಮವಾದ ಜನಸಾಗರ ಬಹಳಷ್ಟು ಇರುತ್ತದೆ. ಒಳಗಡೆ ಇಡುವೆ ಮಾಡೋಕ್ಕೆ ಬಿಡಲ್ಲ. ಇಲ್ಲಿ ಏನು ಸತ್ಯ ಅಂದರೆ, ನಾವು ಬಂದ ತಕ್ಷಣ ಗುಡ್ಡ ಏರಿ ಇಳಿದು ಸಹ ದರ್ಶನ ಮಾಡಿಕೊಂಡು, ವಯಸ್ಸಾದವರಿರಲಿ ಚಿಕ್ಕ ಮಕ್ಕಳಿರಲಿ, ಯಾರಿಗೂ ಒಂದು ಮುಳ್ಳು ಚುಚ್ಚದ ಹಾಗೆ ರಕ್ತ ಬರಲ್ಲ, ಏನೂ ಆಗಲ್ಲ. ಇದು ದಾಸೋಹದ ಕೋಲಿ, ದಾಸೋಹದ ಕಲ್ಯಾಣ ಮಂಟಪ. ನೋಡಿ ಸ್ನೇಹಿತರೆ, ಬಹಳ ಒಂದು ಸತ್ಯ ಇದೆ. ಎಂಥ ವಯಸ್ಸಾದ ಹೋದವರು ಸಿಡಿ ಹತ್ತಿ ಏರಿ ಇಳಿದು ಬಂದ್ರೂ ಏನೂ ಆಗಲ್ಲ. ಎಂಥ ಚಿಕ್ಕ ಮಕ್ಕಳಿದ್ರೂ ಮೇಲೆ ಹೋಗಿ ಬಂದ್ರೂ ಏನೂ ಆಗಲ್ಲ. ಅಷ್ಟು ಸತ್ಯ ಇದೆ. ಇನ್ನೂ ಪ್ರತಿಯೊಬ್ಬರಿಗೂ ನಾನು ಒಂದು 10-15 ಸಾರಿ ಹೋಗಿರಬೇಕು. ಆದರೆ ಒಬ್ಬರಿಗೂ ಇಲ್ಲಿ ಚುಚ್ಚ್ಯದ, ಇಲ್ಲಿ ಹಿಂಗಾಗ್ಯದ, ಇಲ್ಲಿ ರಕ್ತ ಬಂದದ, ಹಿಂಗೆ ಬಿದ್ದಾರ ಅನಂತ ಶಬ್ದನೇ ಇಲ್ಲ, ಭಾಷೆನೇ ಇಲ್ಲ. ಶ್ರೀ ರೇವಣಸಿದ್ದೇಶ್ವರನ ಒಂದು ಆಶೀರ್ವಾದ ಭಾರಿ ಇದೆ. ನೋಡಿ ಸ್ನೇಹಿತರೆ, ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ತಮ್ಮೆಲ್ಲರಿಗೂ. ರೇವಣಸಿದ್ದೇಶ್ವರನ ಒಂದು ಚರಿತ್ರೆ ಭಾಳ ಸತ್ಯ ಇದೆ. ಏನು ಮನಸ್ಸಿನಲ್ಲಿ ಅಂದವರಿಗೆ ಈಡೇರಿಸ್ತದ ರೇವಣಸಿದ್ದೇಶ್ವರನ ಜಾಗ. ಆ ಥರ ದೇವಸ್ಥಾನ ಇಲ್ಲಿ ಒಳ್ಳೆಯ ದೇವಸ್ಥಾನ ಇದೆ. ಅವರವರ ಭಕ್ತಿಗೆಗಾಗಿ ಮೆಚ್ಚಿರುವಂಥ ಶ್ರೀ ರೇವಣಸಿದ್ದೇಶ್ವರ ಪ್ರತಿಫಲ ಆಶೀರ್ವಾದ ಮಾಡೇ ಮಾಡ್ತಾನೆ. ತಾವೆಲ್ಲರೂ ತುಂಬ ಧನ್ಯವಾದಗಳು. ಈ ಇಡುವೆ ನೋಡಿದ್ದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಇರಲಿ. ಹೀಗೆ ಶ್ರೀ ರೇವಣಸಿದ್ದೇಶ್ವರನ ಒಂದು ಆಶೀರ್ವಾದ ನಮ್ಮ ಮೇಲೆ ನಿಮ್ಮ ಮೇಲೆ ಇರಲಿ. ತಾವು ಯಾರ್ಯಾರು ಈ ಇಡುವೆ ನೋಡಿದ್ದಕ್ಕೆ ಇಷ್ಟಪಟ್ಟಿದ್ದೀರಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫಾಲೋವರ್ಸ್ ಆಗಿ, ಸಬ್ಸ್ಕ್ರೈಬರ್ ಆಗಿ. ತುಂಬ ಧನ್ಯವಾದಗಳು. ತಡೀರಿ ತಡೀರಿ, ಇನ್ನೊಂದು ಸ್ವಲ್ಪ ಗುಡ್ ನ್ಯೂಸ್. ಇಲ್ಲಿ ಮಾದಾಸೋಗ ಇದೆ, ಕೆಳಗಡೆ ಎರಡೂ ಕಡೆ ಇದೆ. ಒಂದು ಮಠ ಇದೆ, ಮಠದಲ್ಲಿ ಮಾದಾಸೋಗ ಊಟ, ಮುದ್ದೆ ಊಟ, ಮತ್ತು ಇನ್ನೊಂದು ಕಡೆಗೆ ಒಬ್ಬಟ್ಟು ಊಟ, ಹೋಳಿಗೆ ಊಟ, ಪೈಸ ಕೊಡ್ತಾರೆ. ಎಲ್ಲರೂ ಶಾಂತ ರೀತಿಯಿಂದವಾಗಿ ಮಹಾಪ್ರಸಾದವನ್ನು ಸ್ವೀಕರಿಸಿಕೊಂಡು ಹೋಗಿ. ಯಾಕಂದರೆ ದೇವರ ಒಂದು ಆಶೀರ್ವಾದ ಪಡೆದ ಮೇಲೆ ದೇವರು ಹೊಟ್ಟೆ ತುಂಬಿಸಿ ಕಳಿಸ್ತಾರೆ. ಇಲ್ಲಿ ಮಾದಾಸೋಗ ಎರಡು ಕಡೆ ಇರ್ತದೆ. Thank you.